ದಿನಾಂಕ ಹದಿನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ವಿಶ್ವ ಜ್ಞಾನ ದಿನದ ಒಂದು ಕಾರ್ಯಕ್ರಮದಲ್ಲಿ ಆಶ್ರಯ ಪ್ರಗತಿ ಪರ ಒಕ್ಕೂಟ ಮಹಿಳಾ ಸಂಘದ ಅಧ್ಯಕ್ಷರಾದ ಚಂದ್ರಮ್ಮ ಮತ್ತು ಅವರ ಕಾರ್ಯಕರ್ತರು ಮತ್ತು ಸಂಘದ ಸದಸ್ಯರುಗಳು ಉದಯಗಿರಿಯಲ್ಲಿ ಅವರ ಕಚೇರಿಯಲ್ಲಿ ಡಾಕ್ಟರ್ ಬಿ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ, ನಂತರ ಪು ಮೈಸೂರಿನ ಪುರಭವನದಲ್ಲಿರುವ ಡಾಕ್ಟರ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ, ಎಲ್ಲರಿಗೂ ಸಿಹಿ ಹಂಚಿ ಹಬ್ಬದ ಹಬ್ಬದ ರೀತಿಯಲ್ಲಿ ಆಚರಿಸಿದರು. ಇದೇ ಸಂದರ್ಭದಲ್ಲಿ ಆಶ್ರಯ ಪ್ರಗತಿ ಅಧ್ಯಕ್ಷ ಒಕ್ಕೂಟದ ಅಧ್ಯಕ್ಷರಾದ ಚಂದ್ರಮ್ಮನವರು ಮಾತನಾಡಿದರು.
ನೂರ ಮೂವತ್ನಾಲ್ಕನೇ ವರ್ಷದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಂವಿಧಾನ ಶಿಲ್ಪಿಯವರ ಜಯಂತ್ಯೋತ್ಸವವನ್ನು ಇವತ್ತು ನಮ್ಮ ಒಕ್ಕೂಟದ ಪರವಾಗಿ ನಾವು ಮಹಿಳೆಯರೆಲ್ಲ ಸೇರಿ ನಮ್ಮ ಆಫೀಸಿನಲ್ಲೂ ಸಹ ಒಂದು ಪೂಜೆನ ಮುಗಿಸಿ ಇಲ್ಲಿ ಇಲ್ಲಿ ಬಂದು ಮಾಲಾರ್ಪಣೆ ಮಾಡಿ ಸಿಹಿಯನ್ನು ಸಹ ಹಂಚಿ, ಎಲ್ಲರೂ ಇದೇ ಥರ ಮುಂದೆನೂ ಸಹ ನಾವು ಅಂಬೇಡ್ಕರ್ ಸ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತ್ಯೋತ್ಸವ ಉತ್ಸವದಿಂದ ಮಾಡೋಣ, ಅವರು ಹೇಳಿದ ಹಾದಿಯನ್ನು ನಾವು ಅನುಸರಿಸೋಣ ಅಂತ ಹೇಳಿ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತೀನಿ.
Okay, thank you.
Udayagiri ಮಹಿಳಾ ಆಶ್ರಯ ಆಶ್ರಯ ಪ್ರಗತಿ ಒಕ್ಕೂಟದಿಂದ ಮಹಿಳೆಯರೆಲ್ಲ ಸೇರಿಸಿ ಅವರ ಕಚೇರಿನಲ್ಲೂ ಆ, ಮ- ಮಹಾನುಭಾವನ ಒಂದು ಆಚರಣೆ ಮಾಡಿದ್ದಾರೆ.
ಆಶ್ರಯ ಪ್ರಗತಿ ಸಂಘಗಳ ಒಕ್ಕೂಟ.
ಮತ್ತು ಇಲ್ಲಿ ಟೌನಲ್ಲೂ ಸಹ ಮಹಿಳೆಯರೆಲ್ಲ ಸೇರಿ ಈ ಒಂದು ಆಚರಣೆಯನ್ನು ಉತ್ಸವದಿಂದ ಮಾಡಿ ನಡೆಸಿಕೊಟ್ಟಿದ್ದಾರೆ. ಮುಂದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂಥ ಮಾರ್ಗ ಮತ್ತು ನೀತಿ ಮಾರ್ಗಗಳನ್ನು ಅನುಸರಿಸಿ ಮಹಿಳೆಯರಿಗೆ ಇನ್ನೂ ಹೆಚ್ಚಿನ ಅಭಿವೃದ್ಧಿ ಮತ್ತು ಅವರು ಮಾಡಿರ್ತಕ್ಕಂಥ ಸಾಧನೆಗಳು ಇದನ್ನು ಹೆಚ್ಚಾಗಿ ಅಂತ ಹೇಳಿ ನಾವು ನಮ್ಮ ಪ್ರಗತಿಪರ ಸಂಘಗಳ ಒಕ್ಕೂಟದ ಅಧ್ಯಕ್ಷರು.